ಸೊ ಬೆಳಗ್ಗೆ ಬೆಳಗ್ಗೆ 5:30ಗೇನೆ ಬಸ್ಸಿಂದ ಇಳಿದು ಬೀಚಿಗೆ ಬಂದಿದ್ದೀವಿ. How's the feeling?
Full ಜೋಶ್ ಇದೆ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Abhishek Raj. Welcome to French colony.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಸೊ ಬೆಳಗ್ಗೆ ಬೆಳಗ್ಗೆ 5:30ಗೇನೆ ಬಸ್ಸಿಂದ ಇಳಿದು ಬೀಚಿಗೆ ಬಂದಿದ್ದೀವಿ. ಸೊ ಆ್ಯಕ್ಚುಲಿ ಬಸ್ ಇಳಿದಿದ್ದು ತುಂಬಾ ಬೇಗ, ತುಂಬಾ ಬೇಗ ಇಳಿಸ್ಬಿಟ್ರು. ಕತ್ಲೆ ಇತ್ತು, ಹಂಗೇನೆ ಬೀಚ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬೀಚ್ ಹತ್ರ ನಡ್ಕೊಂಡು ಬಂದು ಬರೋ ಅಷ್ಟರಲ್ಲಿ ಬೆಳಕಾಗ್ಬಿಟ್ಟಿದೆ. 5:30ಗೆ ಎಷ್ಟು ಬೆಳಕಿದೆ ನೋಡಿ.
ಅಷ್ಟೇ.
ಸೊ ಬೆಳಗ್ಗೆ ಬೆಳಗ್ಗೆನೆ ಬೀಚಲ್ಲಿ ಬಂದು ಆಟ ಆಡ್ತಾ ಇದ್ದೀವಿ. ಸುತ್ತಮುತ್ತ ಯಾರೂ ಇಲ್ಲ ನಮ್ಮ ಜೊತೆ. ಈ ಮೂರು ಜನ ಇಲ್ಲಿ ಹುಡುಗಿರಿದಾರಲ್ಲ, ಆ ಮೂರು ಜನ ಹುಡುಗಿರು ಬಂದರು, ನಮ್ಮ ಬಸ್ಸಲ್ಲೇ ಬಂದರು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸುತ್ತಮುತ್ತ ಅಂತೂ ಯಾರು ಇಲ್ಲ. ಅವ್ರ ಬೀಚ್, ಅವ್ರ ಪ್ಲೇಸಲ್ಲಿರುವಂಥ ಬೀಚು, ಯಾರೂ ಇಲ್ಲ, ಜಾಸ್ತಿ ಟೂರಿಸ್ಟ್ ಇಲ್ವೇ ಇಲ್ಲ ಇಲ್ಲಿ. How's the feeling?
Full ಜೋಶ್ ಇದೆ.
ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ಲಿಟ್ರಲಿ ಯಾರೂ ಇಲ್ಲ ನಮ್ಮ ಜೊತೆ. ಈ ಮೂರು ಜನ ಹುಡುಗಿರು ಬಿಟ್ರೆ ಯಾರೂ ಇಲ್ಲ.
ಈಗ ಬಂದಂಗ ಆಗ್ತಾ ಇದೆ.
ಅದು 5:30ಗೆ ನಾವು ಇಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ಬೀಚಿಂದ ನಾವು ಇವಾಗ ರೂಮ್ ಕಡೆ ಹೋಗ್ತಾ ಇದ್ದೀವಿ. ರೂಮ್ ಹೋಗೋಕ್ಕೆ ತುಂಬ ದೂರ ಇದೆ. ಬೈ ರೋಡ್ ಹೋಗ್ತೀನಿ ಅಂತಂದರೆ 15 ಕಿಲೋಮೀಟ್ರ್ ಇತ್ತು. ಸೊ ಅದಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ವಿ.
ಸೊ pondicherryಗೆ ಬಂದು ಬಸ್ ಇಳಿದು ಅಲ್ಲಿಂದ ಇನ್ನೊಂದು ಆಟೋ ಹತ್ಕೊಂಡು ಬಂದು ನಾವಿರುವಂತ ಸ್ಟೇಗೆ, ಅಂದ್ರೆ ವಿಲ್ಲಾ, ಇದು ಒಂದು ನೆಬ್ಯುಲಾ ಸ್ಟೇ ಕೆಫೆ ಅಂತ. ಸೊ ಇಲ್ಲಿ ಬಂದು ಸ್ಟೇ ಆಗಿ ರೆಡಿ ಆಗಿ ಬಂದಿದ್ದೀನಿ. ಇವಾಗ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ಬೇಕು. ತುಂಬಾನೇ ಕ್ಯೂರಿಯಾಸಿಟಿ ಆಗಿರುವಂತಹ french colony ಹೋಗ್ತೀವಿ. pondicherryಯಲ್ಲಿ ಇನ್ನೂ ನೋಡುವಂತ ತುಂಬಾನೇ ಇದೆ, ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Abhishek Raj.
Tara Pondicherry.
Welcome to French colony ಅಂತ ಹೇಳೋಣ.
Okay, hi, hello, ನಮಸ್ಕಾರ. ನಾನು Abhishek Raj. Welcome to. Hi, hello, ನಮಸ್ಕಾರ. ನಾನು Abhishek Raj. Welcome to.
French, welcome to the famous,
3 days later.
so one and only the famous.
So welcome to
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
2,000 years later.
Hi, hello, ನಮಸ್ಕಾರ. ನಾನು ಅಭಿಷೇಕ್ ರಾಜ್. 1674ರಲ್ಲಿ ಫ್ರೆಂಚರು ಈ ಒಂದು ಜಾಗಕ್ಕೆ ಬಂದು ಆಡಳಿತವನ್ನು ನಡೆಸಿ ಇಂಡಿಯಾದಲ್ಲಿ ಈಸ್ಟ್ ಇಂಡಿಯಾ ಕಂಪ್ನಿಯನ್ನ ಇಲ್ಲಿ ಓಪನ್ ಮಾಡಿದ್ರು. ಸತತವಾಗಿ ಎಷ್ಟೋ ವರ್ಷಗಳ ಕಾಲ ಇಲ್ಲಿ ಆಡಳಿತವನ್ನು ನಡೆಸಿದ್ರು. ಸೊ ಇದು ಯಾವುದು ಬೇರೆ ಯಾವುದು ಜಾಗ ಅಲ್ಲ, ಯಾವುದು
the famous French colony in Pondicherry.
S, ಇದು ಪುದುಚೇರಿಯಲ್ಲಿ ಇರೋದು. french colony ಅಂದಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, french ಸ್ಟೈಲ್ ಅಲ್ಲಿ ಆರ್ಕಿಟೆಕ್ಚರ್ ಗಳನ್ನ ಮಾಡಿರ್ತಾರೆ. ಇಡೀ ಕಂಪ್ಲೀಟ್ ಇಲ್ಲಿ ರೋಡಲ್ಲಿ ಈ ಏರಿಯಾದಲ್ಲಿ ಯಾವ್ಯಾವ ಬಿಲ್ಡಿಂಗ್ಸ್ ಗಳಿದೆಯೋ, ಯಾವ ಅಪಾರ್ಟ್ಮೆಂಟ್ ಗಳಿದೆಯೋ ಅದೆಲ್ಲ french ಸ್ಟೈಲ್ ಅಲ್ಲಿ. ಸೊ ಆಗಿನ ಕಾಲದಲ್ಲಿ ಈಸ್ಟ್ ಇಂಡಿಯಾ ಕಂಪ್ನಿನ ಮಾಡಿದ್ರು. ಸೊ ಇವಾಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ರೆಸ್ಟೋರೆಂಟ್ಗಳು, ರೆಸಾರ್ಟ್ಗಳನ್ನ ಮಾಡಿ ಕೆಫೆಗಳನ್ನ ಮಾಡಿದ್ದಾರೆ ಇಲ್ಲಿನ ಲೋಕಲ್ ಜನಗಳು. ಸೊ ನೋಡೋದಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಟೂರಿಸ್ಟ್ಗಳಂತೂ ಎಲ್ಲಾ ಕಡೆಯಿಂದನೂ ಇಲ್ಲಿ ಬಂದು ಫೋಟೋಸ್ ಆಡ್ತಾನೆ ಇರ್ತಾರೆ. The famous ಒಂದು ಕನ್ನಡದಲ್ಲಿ ಒಂದು ಸಾಂಗ್ ಮಾಡಿದ್ದಾರೆ, ಮುಗುಳುನಗೆ ಒಂದು ಸಾಂಗ್ ಮಾಡಿದ್ದಾರೆ,
ಇಶಾರೆಯ ನೀ ನೀಡು.
ಇಲ್ಲೇ ಶೂಟಿಂಗ್ ಮಾಡಿರೋದು. ಸೊ ಈ ಒಂದು ಜಾಗನ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿಗೆ ನಾವು french ಕಾಲೋನಿಗೆ ಬಂದು ಫ್ರೆಂಚರ್ ತರ ಕಾಣಿಸ್ತಾ ಇಲ್ಲ, ಇಂಡಿಯನ್ಸ್ ತರ ಕಾಣಿಸ್ತಾ ಇದೀವಿ. ಸೊ ಏನ್ ಅನಿಸ್ತಾ ಇದೆ french colony?
French colony ಬಂದ್ಬಿಟ್ಟು ಫುಲ್ ಎಲ್ಲ ಕಲರ್ಫುಲ್, ಫುಲ್ ಎಲ್ಲ ಕಲರ್ಸ್ ನೋಡ್ಬೋದು ನೀವು.
Butterfly, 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 butterfly.
ಬಿಲ್ಡಿಂಗ್ಸ್.
ಎಷ್ಟು ರೀಲ್ಸ್ ಮಾಡಿದ್ರಿ? ಒಂದು ರೀಲ್ಸ್ ಮಾಡಿಲ್ಲ ಕರೆಕ್ಟಾಗಿ.
ರೀಲ್ಸೇ ಮಾಡಿಲ್ಲ, ಅಯ್ಯೋ, ರೀಲ್ಸೇ ಮಾಡಿಲ್ಲ.
ಫೋಟೋಸ್ ತಗೊಳ್ಳೋದೇ ಜಾಸ್ತಿ ಆಗ್ಬಿಟ್ಟಿದೆ, ಇನ್ನೆಲ್ಲಿ ರೀಲ್ಸ್ ಮಾಡೋದು.
ಫೋಟೋಸ್.
ಸೊ ಆಮೇಲೆ ಈ ಬಿಸಿಲಿಗೆ ಫೋಟೋಸು ಬೇಡ, ರೀಲ್ಸ್ ಬೇಡ ಅನ್ಸುತ್ತೆ.
ಹೌದು.
ಎಲ್ಲಾದ್ರೂ ಹೋಗಿ AC ರೂಮಲ್ಲಿ ಕುತ್ಕೊಂಡ್ರೆ ಸಾಕು, ಅಥವಾ ಬೀಚ್ ಕಡೆ ಹೋಗ್ಬಿಟ್ಟು ಬೀಚಲ್ಲಿ ಬಿದ್ದರೆ ಸಾಕು ಅನ್ಸುತ್ತೆ. ಅಷ್ಟು ಬಿಸಿಲು ಈ ಟೈಮಲ್ಲಿ ಇಲ್ಲಿ pondicherryಲಿ ಇರೋಂಥದ್ದು.
ಸೊ ಸ್ಟ್ರೀಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಕ್ಲೀನ್ ಆಗಿದೆ. ಒಂಥರ ಫೋಟೋಸ್ಗೆ ಮಾತ್ರ ಸೂಪರ್.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇಲ್ಲಿ ನೋಡಿ, ರೀಲ್ಸ್ ಮಾಡ್ತಾವ್ರೆ french colony. So ಈ french ಕಾಲೋನಿಲಿ ಬೇರೆ ಏನು ಅಂತ ಟೂರಿಸ್ಟ್ ಪ್ಲೇಸ್ ಏನೂ ಇಲ್ಲ. ಸೊ ಫೋಟೋಸ್ ತಗೊಳಕ್ಕೆ, ರೀಲ್ಸ್ ಮಾಡೋದಕ್ಕೆ ಚೆನ್ನಾಗಿದೆ ಪ್ಲೇಸ್. ಅದು ಬಿಟ್ಟರೆ ಬೇರೆ ಏನು ಅಂಥದ್ದೇನು ಟೂರಿಸ್ಟ್ ನೋಡೋ ಅಂಥದ್ದೇನು ಇಲ್ಲ. ಇಲ್ಲಿ french ಏನು ಆರ್ಕಿಟೆಕ್ಚರ್ಸ್ ಇದೆ, ಅದನ್ನ ನೋಡ್ಬಿಟ್ಟು ಖುಷಿ ಪಡ್ಬೋದು. ಇಷ್ಟೊತ್ತು ನೋಡಿದ್ ನೀವು french colony ಒಂದು ವ್ಲಾಗು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸೊ ಈ ಒಂದು ಕೆಫೆ, ಈ ಒಂದು ಇದರಲ್ಲಿ ರೆಸಾರ್ಟಲ್ಲಿ, ಸೊ ನೀವು ಅಲ್ಲಿ ಲೈಫ್ ಸ್ಟೈಲಲ್ಲಿ ಗರಿ ಮನೆ ನೋಡ್ಬೋದು. ಬನ್ನಿ ನೋಡೋಣ ಒಳಗಡೆ ಯಾವ ಥರ.
Okay, I will teach you one song, okay? ಎಲ್ಲಾದರೂ ಇರು,
ಎಲ್ಲ ಇರು ಇರು,
ಎಂತಾದರೂ ಇರು,
ಎಂತ ಇರು ಇರು.
ಎಂದೆಂದಿಗೂ ನೀ ಕನ್ನಡವಾಗಿರು.